ಹಲ್ದಿ ಪಾಡುಂಡ ಚಿಕನ್ ಆವಡ್ ಇಜನ ಮಟನ್ ದಾಲ ಸ್ಮೆಲ್ ಬರ್ಪುಜಿ. ದೆಕ್ಕನಾಗ ಒಂಜಿ ಟೂ ಟೈಮ್ಸ್ ಯಾನ್ ಹಲ್ದಿ ಪಾಡ್ದು ವಾಶ್ ಮಲ್ಪುವೆ. ಆ್ಯಂಡ್ ಸೌಂಡ್ ಮಾತ ಇಗ್ನೋರ್ ಮಲ್ಪುವೆ. ಯಾನ್ ಇತ್ತ ಮೈಕ್ ಗೆತ್ತೊಂದಿಜ್ಜಿ, ಮೈಕ್ ಗೆತ್ತೊನೊಡು ಬೊಕ್ಕ ಅವು ಸೌಂಡ್ ಮಾತ ಆತ್ ಕೇನುಜ್ಜಿ. ಮೂಲ್ತುಲೆ ಒಂದು ಟೊಮೆಟೊ ಕಟ್ಟ ಒಂದುಂಡು, ಒಂಜಿ ನಾಲೈನ್ ಯಾವ್ ಅವು ಎಡ್ಡೆ ಫ್ರೈ ಆವಡ್ ಬೊಕ್ಕ ಟೊಮೆಟೊ ಪಾಡೋಡು. ಗೈಸ್, ಇತ್ತ ಯಾನ್ ಟೊಮೆಟೊ ಆ್ಯಡ್ ಮಲ್ತೆ. ಉಂದಿತ್ತ ಮಸಾಲ ಕಮ್ಮಿ ಆಪುಂಡ ಅಂತ. ಆ ಅಪ್ಪೋ ಏನ್ ಕೀಲ್ ಬಂದಿല്ലേ ಕೀಲ್ ಅಂಗನೆ ಬಿಲಿಕು ರಿಮೋಟ್ ಇಲ್ಲಲ್ಲಿ. ಇದು ಇದ್ರದ್ದು ಐಫಾ ನಕ್ Tulu vlog ಹಾಕು ಚಂದ ಉಲ್ಲಾರು.
ಎಸ್,
ಆ ನಕ್ Tulu ಬಂಡಲಿ ನಾ Vlog ಹಾಕೋಣ ಎಂದ್ರ ಹಾಕೊಡು Tulu ಒಂದು Tulu ಹಾಕಮ್ಮ.
Vlog ಹಾಕು ತುಳುಲು. ಎಸ್,
ಎಂಚಿನ ಗೈಸ್ ಎಂಚುಲ್ಲಾರು ಐಫಾ ನಿನ್ನ ಮನಸಾಂಡ ದಾದ ಇನಿ ಸ್ಪೆಷಲ್ ಎಂಚಿನ?
ನನ್ನ ಮನಸ್ಸು. Any special chicken and ghee rice.
Chicken and ghee rice ಬೊಕ್ಕ
Like and subscribe.
ಬೊಕ್ಕ ಸರೌಂಡಿಂಗ್ ದಿತ್ತಿನೇ ಫುಲ್ ಹಿಂದೂಸ್.
ವಿಷಯ Tulu ತಕುಲು ಇತ್ತೆಲ ಅಂಚನೆತ್ತ ಎಂಕುಲ ಸರೌಂಡಿಂಗ್ಸ್ ಉಪ್ಪುನೆ Tulu ತಕುಲೆ ಮಾತಾತ ಅಂಚದೆಂಕುಲು Tulu ಬರ್ಪುಂಡು. ಅಂಚ ಯಾನಿತ್ತ ಎಂದೆ ತುಳುಟ್ Vlog ಮಲ್ ಗೈಸ್ ತುಳುಟೆ
ನನ್ನ
ಕೊಡೊಂದು.
ಪನ್ಪೆ ತುಲೆ ಒಂದಿತ್ತ ಎಡ್ಡೆ ಕಟ್ ಮಲ್ಪೆ. ಒಂದು ಹಾರ್ಟ್ ಪನ್ಪೇರು ಮಟನ್ದ ಐತೆ ಅವು ವಾಶ್ ಮಲ್ತದ ಅಂಡ್ ಇತ್ತೆ ಕಟ್ ಮಲ್ಪರೆ ಈಸಿ ಹಾಕೊಂಡು ಒಂದೆಕ್ ಹಲ್ದಿ ಪಾಡ್ದೆ ಐತೆ ತುಲೆ ಒಂದು ಸಣ್ಣ ಸಣ್ಣ ಕಟ್ ಮಲ್ಪೆ ಬೊಕ್ಕ ಮಸಾಲ ಮಲ್ಪುನ ನಿಕುಲ ಕಂಟಿನ್ಯೂ ಮಲ್ಪೆ. ಮಂಜುಳಾ ಸೇ ಹಾಯ್
ಹೇಳಿ ಮಾರೆ. ಓಯ್
ಹಾಯ್ ಹೇಳಿ ಹಾಯ್ ಹಾಯ್ ಪ್ಲೀಸ್. ಬಲೆ ಗೈಸ್ ಯಾನ್ ವಾಶ್ ಮಲ್ಪುನ ಎಂಚ ತೋಜವೆ ಅವು ಒಂದು ಎಂಚಿನವು ಹಾರ್ಟಾ ಹಾರ್ಟ್ ಮಟನ್ ಪೋಯಲ್ಲ ಅಲ್ಲಿಗೆ ಸ್ಮೆಲ್ ಕೇಂದ್ರ ಆಪುಜಿಗೆ. ಸೇ ಹಾಯ್ ಹಾಯ್ ಪನ್ಲೆ ಹಾಯ್ ಎಂಚ ಪನ್ಲೆ ಹಾಯ್.
ಹಾಯ್ ಹಾಯ್ ಹಾಯ್.
ಮೂಲ್ತಲೆ ಚಂದ ವಾಶ್ ಮಲ್ತಂದಿಲ್ಲ ಅದಾಯಕ್ ಪಂಡ ಅವು ಸ್ಮೆಲ್ಲೇ ಬರ್ರ ಬಲ್ಲಿ ಚೂರ್ಲ. ಸೊ ಇತ್ತ ರೆಸಿಪಿ ಪಾಡುವೆ.
ಇದು ಸರಿ. ಆ
ಡ್ರೈ ಆವತ್ತು ಓಕೆ.
ಹ್ಮ್
ಹಾ
ಕಾತ್ ಬಂಡಲ್ಲ ಅದು ಆಟೋಮೆಟಿಕ್ ಪೊಲಿಡ್ ಕಾನ್.
ಡ್ರೈ ಆವತ್ತಲ್ಲಿ ಪಂಡ ನಾ ಚಂದ Tulu ಪಲಕರಲೆ ಗೈಸ್ ಇತ್ತೆ ಆನುಂಡತ ಕುಕ್ಕರ್ ದೀಪಿನಿ ದಾಯೆ ಪಂಡ ಆಕ್ಚುಲಿ ಯಾನ್ ಮಲ್ಪುನತ್ ಮೂಲು ಆಂಟಿ ಮಲ್ತಿನ
ಹ್ಮ್
ಯಾನ್ ಯಾನ್ ಮಲ್ಪು
ಟೇಸ್ಟಿ ಪನ್ಪೇರು ಮಾತ ಓಟ್ಲ ಆಂಟಿಗ್ ಪೋಪುಂಡು. ಅದಕ್ಕೋಸ್ಕರ ಯಾನಿತ್ತೆ ಜಸ್ಟ್ ಫ್ರೈ ಮಾತ ಮಲ್ಪುವೆ.
ಯಬ್ಬೋ ಯಬ್ಬೋ.
ಅವು ಕುಕ್ಕರ್ ದೀವೊಡು ಇಜ್ಜಿಂಡ ಅವು ಪಂಡ ಜಾಸ್ತಿ ಸಿಟಿ ದೆಪ್ಪೊಡು ಎಂಕುಲು ಒಂಜಿ ಪತ್ತು ಸಿಟಿ
E U C V
ಅವು ಎರ್ಚಿಯ ಮಟನ್ ಹೆಚ್ಚಿನ ಎರ್ಚಿಯ.
ದೆಪ್ಪೊಡು. ಅಂಚಾದ್ ಅವು ಮಟನ್ದ ಒಂದು
U C V
ಎರ್ಚಿಯ. ಓ ಒಂದು ಗ್ಯಾಸ್ ಇಲ್ಲ.
ಮಟನ್ದ
U ಆರೊಂದು ಗ್ಯಾಸ್ ಮಲ್ಪುಂಡು ಗ್ಯಾಸ್.
ಹನಿಂದು ಇಡು, ಹನಿಂದು ಇಡು, ಅವನು ಬರೋಣ. Oil, freedom oil use
ಹೋಗೋ.
ಚೂರು ಆಯಿಲ್ ಬೊಕ್ಕ ಚೂರು ಗೀ ಪಾಡುವ.
ಒಂದು ನೀರುಳ್ಳಿ ನೀರುಳ್ಳಿ ಟೆಸ್ಟ್ ಮಾಡಿ.
ಉಂಟು ಫಸ್ಟಿಗೆ ಒಂದು ಆಯಿಲ್.
ಬೊಕ್ಕ ಒಂದು ಪಾಡ್ ನಾವು ಒಂದು ಪಾಡ್ಲೆ.
ಹ್ಮ್ ಬೊಕ್ಕ ಆನಿಯನ್ ಚೂರು ಗೀಯಾ, ಗೀ ಕೊಡ್ಲಾ?
ಗೀ ಬೋಡ, ಗೀ ಗೀ ಬತ್ತಂದು.
ಅದಿದು ಚರ್ಬಿ.
ಒಂದು ಬತ್ತಂಡೆ ಬಲೆ ಬಲೆ.
ಅಕ್ಕ, ಇಲ್ಲೇ ಇಡುದಾ ಕೆಳಗೆ?
ಆ ಅಲ್ಲಿಡಿ ಮೇಲೆ, ಮತ್ತೆ ಒರೆಸ್ಲಿಕ್ಕೆ ಉಂಟಲ್ಲ ಅಲ್ಲಿ.
ಇಲ್ಲೇ ಇಲ್ಲೇ ಇಡುದಾ?
ಆ
ರಾಮಣ್ಣ ಕಾರ್.
ಇಲ್ಲಲ್ಲ, ಪಿನ್ನ ಗೊಂತ ಒಳ್ಳೆ
ಸ್ಮೆಲ್ ಹೋಗಿ.
ಸಮ ಹೋಯ್ತಲ್ಲ, ಸ್ಮೆಲ್ ಹೋಗ್ಲಿಲ್ವಾ ಅದು?
ಹಾ, ಎಲ್ಲ ಇದು ಮಾಡಿದೆ, ಕ್ಲೀನ್ ಮಾಡಿದೆ ನೋಡಿ.
ಹ್ಮ್, ಎಡು. ಒಂದು ಆಯಿಲ್ ಬೆಚ್ಚ ಅಂಡೆ ಯಾನ್ ಬೇಸಪ್ಪು ಕನತಜ್ಜಿ. ಬೇಸಪ್ಪು ಫಸ್ಟಿಗೆ, ಬೊಕ್ಕ ಕಾಯಿ ಮೆಣಸು. ಇತ್ತೆ ಫಸ್ಟ್ ಯಾನ್ ಈರುಳ್ಳಿ ಪಾಡೊಂದುಲ್ಲ ಎಂಕುಲೆ. ಕಾಯಿ ಮುಂಚಿ ಪಾಡೋಡು, ಕಾಯಿ ಮೆಣಸು ಹೊತ್ತು ಚೂರು ಮಿಕ್ಸ್ ಆಪುಂಡು. ಪಂಡ ಎಂಕ್ ಪ್ರಾಪರ್ ಬರ್ಪುಜಿ, ಏತ್ ಬರ್ಪುಂಡು ಆತ್ ಪಾತೆರ್ವೆ ಅಂಡ. ಸೊ ಫಸ್ಟಿಗೆ ಯಾನ್ ಒಂದು ಆನಿಯನ್ ನೀರುಳ್ಳಿ ಪಾಡೊಂದುಲ್ಲ. ಏತ್ ಬೋಡು ಎಂಕುಲು ಕ್ವಾಂಟಿಟಿ ತೂದು ದೆತ್ತೊನೊಲಿ, ಆಜಿ ಏಳು ಅಂಚ. ಸೊ ಇತ್ತೆ ಫಸ್ಟ್ ಪಾಡುಗ ಆನಿಯನ್, ಎಡ್ಡೆ ಫ್ರೈ ಮಲ್ಪೊಡು. ಇತ್ತೆ ಯಾನ್ ಕಾಯಿ ಮುಂಚಿಲ ಒಂದು ಪತ್ತೊಂದು ಬರ್ತೆ ಬೇಸಪ್ಪು ಅವ.
ಬಾಯ್.
ಬಾಯ್. ಬೇಸಪ್ಪು ಉಂಟು, ಅದು ಹಾಕ್ತೀನಿ. ಬೇವಿನ ಸೊಪ್ಪು, ಸ್ವಲ್ಪ ಉಪ್ಪು ಹಾಕುವ.
ಅಕ್ಕ, ಕಾಯಿ ಮೆಣಸು ಎಷ್ಟು ಬೇಕು?
ಕಾಯಿ ಮೆಣಸು ಆರು ಆರು ಇಲ್ಲ, ಕಟ್ ಮಾಡಿ ಕೊಡಿ ಆಯ್ತಾ.
ಇಷ್ಟು ಸಾಕಾ? ಅಲ್ಲೇ ಪ್ಲೇಸ್ ಉಂಟಂತ ಹೊರಗೆ.
ಒಂದಕ್ಕೆ ನಾನು ಬೇಸಪ್ಪು ಪಾಡಿ ಇತ್ತ ಚೂರು ಉಪ್ಪು ಪಾಡುಗ. ಅದಾಯ್ತು ಪಂಡ ಎಡ್ಡೆ ಫ್ರೈ ಆಪುಂಡು, ಬೇಗನೆ ಫ್ರೈ ಆಪುಂಡು ಉಪ್ಪು ಪಾಡ್ದ. ಐಕ್ ಉಪ್ಪು.
ಅಕ್ಕ, ಬೇಸೊಪ್ಪು ಬೇಕಾ?
ಆ ಬೇಸಪ್ಪು ಎಲ್ಲುಂಟ ಬೇಸಪ್ಪು?
ಎಲ್ಲುಂಟು ಎಲ್ಲುಂಟು ಗಿಡ?
ಇದ್ರೆ ತಾನೆ.
ಹಿಂದ್ಗಡೆ ಉಂಟಾ? ಉಂಟಾ ಅಂತ ನೋಡಿಯಾ, ಉಂಟಾ ಅಂತ ನೋಡಿ.
ನೋಡ್ಲಿ ಆಮೇಲೆ.
ಆ, ಒಂದು ಕಾಯಿ ಮುಂಚಿ, ಒಂದು ಕಾಯಿ ಮುಂಚಿ ಇತ್ತೆ ಕಾಯಿ ಮುಂಚಿ ಪಾಡುವೆ. ಬೊಕ್ಕ ನಿಕುಲು ಪನ್ನೊಡು ಕಮೆಂಟ್ ಮಲ್ತದೆ ಅನ್ನ Tulu ಎಂಚ ಉಂಡು ಒಂದು. ಎಂಕ್ ಎಂಚ ಬರ್ಪುಂಡು ಅಂಚೆ ಯಾನ್ ಮಲ್ತೊಂದುಲ್ಲ. ಎಂಕ್ ಪ್ರಾಪರ್ ಬರ್ಪುಜ್ಜಿ ಅಂಡ ಓಕೆ ಪಾತಿರ್ವೆ. ಎಂಕುಲು ಬ್ಯಾರಿಸ್ ಅತ್ತ Tulu ಪಾತಿರ್ನಿ ಗ್ರೇಟ್ ಪನ್ನೊಡು. ಅಂಡ ಮಲ್ಲಿ ಎಂಕ್ ಏತ್ ಬರ್ಪುಂಡು ಆತ್ ಯಾನ್ ಪನ್ಪೆ. ಓಕೆ, ಇತ್ತೆ ಯಾನ್ ಕಾಯಿ ಮುಂಚಿ ಪನ್ಪೆರತೆ, ಕಾಯಿ ಮುಂಚಿ ಪಾಡೊಂದುಲ್ಲ. ಓನೆಂದಿ ಚೂರು ಉಪ್ಪು ಪಾಡುಗ. ಎಂಕ್ ಇತ್ತೆ ಟೊಮೆಟೊ ಬೋಡು, ಟೊಮೆಟೊ ಕಟ್ ಮಾಡಿ ತರಬೇಕಿಲ್ಲ. ಓ thank you. ಬೇಸಪ್ಪು ಇಜ್ಜಿ ತೂಲೆ, ಏತೆ ಉಪ್ಪು ನೀರು ಪಾಡ್ಬೇಕು.
ಇಲ್ಲ, ಟೊಮೆಟೊ ಏಸಕ್ಕ?
ಟೊಮೆಟೊ ಐದು.
ಮೆಮೊರಿಫುಲ್ ಮೂಲು ಬರಂದಿ ಪೋಂದು ದಾಯೆಗ್ ಪಂಡ ಇತ್ತೆ ಮ್ಯಾರೇಜ್ ಫಂಕ್ಷನ್ ಉಂಡತ ಎಂಕುಲ್ನ ಫ್ಯಾಮಿಲಿಡ್ ಆಫ್ಟರ್ ಲಾಂಗ್ ಟೈಮ್ ಉಂದು ಪನೊಲಿ. ದಾಯೆ ಪಂಡ ಎಂಕುಲ್ನ ಮೂಲು ಸಿಸ್ಟರ್ ಬ್ರದರ್ಸ್ ಮಾತ ಪಂಡ ಕಮ್ಮಿ ಫ್ಯಾಮಿಲಿ, ಅಂಚ ಅದು ಜಾಸ್ತಿ ಇಜ್ಜಿ. ಮಾತಲ ಪಂಡ ಮ್ಯಾರೇಜ್ ಏಜ್ ದಕುಲು ಏರ್ಲ ಇಜ್ಜೆರ್. ದಾದ ಪಂಡ ಎಂಕುಲಿಗ್ ತಿಕ್ಕುನೆ ಕಮ್ಮಿ ಇಂಚ ಮ್ಯಾರೇಜ್ ಫಂಕ್ಷನ್ ಇಲ್ಲಡ್. ಸೊ ಆಫ್ಟರ್ ಲಾಂಗ್ ಟೈಮ್ ಉಂದೇ ಪನೊಲಿ. ಅಂಚದ ಎಂಕುಲು ಫುಲ್ ಒಂದು ಮೂಮೆಂಟ್ ಎಂಜಾಯ್ ಮಲ್ಪೊಡು ಒಂದು ಮಾತ ಶಾಪಿಂಗ್ ಪಂಡ ಒಂಜಿ ಎಂಜಾಯ್ಮೆಂಟ್ ಇಂಚ ತಿಕ್ಕುಜಿ. ಕೆಲವರ್ನ ಬಿಗ್ ಫ್ಯಾಮಿಲಿ ಉಪ್ಪುಂಡು ಪಂಡ ಮಸ್ತ್ ಮಲ್ಲ ಫ್ಯಾಮಿಲೀಸ್ ಉಪ್ಪುಂಡು ಅತ, ಅಕುಲ್ನ ಮ್ಯಾರೇಜ್ ಫಂಕ್ಷನ್ ಅಂಚನೆ ಬರೊಂದು ಉಪ್ಪುಂಡು ತಿಂಗಳ್ಗೊರ ಟೂ ಟೈಮ್ಸ್ ಪಂಡ ಕಸಿನ್ ಬ್ರದರ್ಸ್ ಅಂಚ ಇಂಚ ಪನೊಂದು. ಆಂಡ ಎಂಕುಲ್ನ ಒಂದೆಟ್ಟು ಕೇಸ್ಡ್ ಅಂಚತ್ ಮ್ಯಾರೇಜ್ ಏಜ್ ದಕುಲೆ ಕಮ್ಮಿ. ಎನ್ನ ಮೆಗ್ಗೆನ ಮ್ಯಾರೇಜ್ ಆದೇ ಫೋರ್ ಇಯರ್ಸ್ ಪ ನಾಲ್ ವರ್ಷ ಆವೊಂದು ಬತ್ತುಂಡು. ಅಂಚದ ಎಂಕುಲ್ನ ಫ್ಯಾಮಿಲಿ ಇತ್ತೆ ಆಫ್ಟರ್ ಲಾಂಗ್ ಟೈಮ್ ಪನೊಲಿ. ಸೊ ಒಂದು ಚಾನ್ಸ್ ದಾಯೆಗ್ ಮಿಸ್ ಮಲ್ಪುನತ, ಫುಲ್ ಗಮ್ಮತ್ ಮಲ್ಪೊಡುಂದುಲ್ಲ. ಬೊಕ್ಕ ಎಂಕುಲು ಪಂತಿನ ಲೆಕ್ಕ ಆಪುಜತ ಪಂಡ ಮಾತ ಗಾಡ್ ವಿಶ್ ಪನ್ಪೆರತ ಅಂಚ. ತೂಲೆ ಆನಿಯನ್ ಫ್ರೈ ಆವೊಂದುಂಡು, ಎಡ್ಡೆಡ್ ಮೆಲ್ಟ್ ಆವಡ್. ಎನಡ್ದಿಲ ಶೋಕು ಎನ್ನ ಮೆಗ್ದಿ ಪನ್ಪೊಲು ಆಲ್ ಫುಲ್ ಇಂಗ್ಲೀಷ್ ಮೀಡಿಯಂ ಆಂಡಲ ಅಲೆಗ್ Tulu ಎಡ್ಡೆ ಬರ್ಪುಂಡು. ಎನ್ನಡ್ದು ಎಡ್ಡೆ ಎನ್ನ ಮೆಗ್ದಿಲ ಪಾತೆರ್ವಲು ಪಂಡ ಎಂಕುಲ್ಲ ಮೂಲು ನೇಬರ್ಸ್ ಮಾತ ಉಂಡತ್ತ ಇಂಚ Tulu Tulu ತಕುಲೆ ಅಂಚದ ಎಂಕುಲು ಬರ್ಪುಂಡು. ಎಂಕುಲು ಕಿನ್ನ ಎದುರು ಚೊಲ್ಲುಡಿ ಕಿನ್ನ ಉಪ್ಪುನಗಲ ಎಂಕುಲ ನೇಬರ್ಸ್ ಮಾತ Tulu ತಕುಲಿ ಇತ್ತಿನ ಅಂಚದ ಪಾತೆರ್ದ್ ಪಾತೆರ್ದ್ ಎಡ್ಡೆ ಬರ್ಪುಂಡು. ಮೂಲ್ ತುಲೆ ಒಂದು ಟೊಮೆಟೊ ಕಟ್ಟ ಒಂದುಂಡು, ಒಂಜಿ ನಾಲೈನ್ ಯಾವ್ ಅವು ಎಡ್ಡೆ ಫ್ರೈ ಆವಡ್ ಬೊಕ್ಕ ಟೊಮೆಟೊ ಪಾಡೊಡು. ಪಂಡ ಎಲ್ಲ ಎಂಕುಲು ಒಂದು ಇಲ್ಲೊಕ್ಕಲಿಡ್ದು ದುಂಬುಲ ಎಂಕುಲು ಪೋ ಇಲ್ಲೊಕ್ಕೆಲ್ ಪನ್ಪೆರತ ಇಲ್ಲೊಕ್ಕೆಲ್ಲ ಉಂಡು. ಅಂಚದ ಐಡ್ ದುಂಬು ಎಂಕುಲು ಇಂಚ ಇಲ್ಲಗ್ ಪೋದು ಶಿಫ್ಟಿಂಗ್ ಮಲ್ತದ ಬೊಕ್ಕ ಗ್ರ್ಯಾಂಡ್ ಮಲ್ಪ ಅಂದಿತ್ತೆ ಎಂಕುಲೆ ಫ್ಯಾಮಿಲೀಸ್ ಪೋದು ಮಾತ ಶಿಫ್ಟಿಂಗ್ ಮಲ್ಪಿನ ದುಂಬು ಎಂಕುಲು ಅಂಚೆ ಗುರುಕುಲ್ನ ಲೆಸನ್ ಪೋದು ಮಾತ ಮಲ್ಪುವತ ಅವು ದುವ ಮಲ್ಪರೆ ಓದರ ಮಾತ ಉಪ್ಪುಂಡು ಅವು ಮಲ್ತದು ಅವು ಎಲ್ಲೆ ಬೊಕ್ಕ ಎಲ್ಲೊಂಜಿ ಗ್ರೂಮ್ ಟು ಬಿ ಮಲ್ಪುಗ ಅಂದ್. ಬೊಕ್ಕ ನೆಕ್ಸ್ಟ್ ಸೆವೆನ್ಗ್ ಮೆಹೆನ್ ಒಂದು ಹಲ್ದಿ ಹಲ್ದಿ ಫಂಕ್ಷನ್, ಬೊಕ್ಕ ಏಯ್ತ್ಗ್ ಇಲ್ಲೊಕ್ಕುಲ್ ಅಂಚ ಐಡ್ ದುಂಬು ಎಂಕುಲು ಇಲ್ಲಗ್ ಪೋಪ ಇತ್ತೆ ಅಂಚ ಶಿಫ್ಟಿಂಗ್ ಮಾತ ಉಂಡು. ಅವು ಕಬರ್ಡ್ದ ಮಾತ ಕೆಲವು ಕೆಲವು ಐಟಮ್ಸ್ ಮಾತ ಶಿಫ್ಟಿಂಗ್ ಮಲ್ಪುಗ ಅಂದ್. ಬೊಕ್ಕ ಎಲ್ಲ ಮಾತ ಫುಲ್ಲು ಇನಿಯೇನಾ ಬಯ್ಯ ಕ್ಲೀನಿಂಗ್ಸ್ ಮಾತ ಇನಿ ಇನಿ ಆಲ್ಮೋಸ್ಟ್ ಫಿನಿಶ್ ಆಪುಂಡು. ಅಂಚ ಫುಲ್ ಕ್ಲೀನಿಂಗ್ಸ್ ಮಾತ ಉಂಡು. ತೂವೊಡು ದಾದ ಮಾತ ಆಪುಂಡು ಅಂದು. ಎಂಕುಲು ಬೊಕ್ಕ ನೈಟ್ಗ್ ಪೋಪ ಪಂಡ ಎಲ್ಲ ಸ್ಕೂಲ್ ಉಂಡು ಜೋಕುಲೆಗ್. ಕಮೆಂಟ್ ಮಲ್ಪುಲೆ ಎನ್ನ Tulu ಎಂಚ ಆಪುಂಡು ಅಂದು. ಅಂಚನೆ ಪ್ರಾಪರ್ ಇಜ್ಜಿ ಬಟ್ ಓಕೆ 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 ಉಂಡು.
ಬೊಕ್ಕ ಬ್ಯಾಕ್ಗ್ರೌಂಡ್ ಮಾತ ನಿಕುಲು ಇಗ್ನೋರ್ ಮಲ್ಪಲೆ ಅವು ದಾಯೆಗ್ ಪಂಡ ಇತ್ತೆ ನನ ಆಂಡತ ನೀವು ಇಲ್ಲಗ್ ಶಿಫ್ಟ್ ಮಲ್ಪುನು ಯಾನ್ ಪಂಡೆತ ಶಾರ್ಟೇಜ್ ಆಫ್ ಪ್ಲೇಸ್ ಅಂಚದ್. ಇತ್ತೆ ಔಟ್ ಸೈಡ್ ಎಡ್ಡೆ ಆಪುಂಡು. ಒಂದು ಗ್ಯಾಸ್ ಎಡ್ಡೆ ಉಂಡು, ಮಸ್ತ್ ಹೈ ಸ್ಪೀಡ್, ಬೇಗ ಬೇಗ ಆಪುಂಡು. ಐಕ್ ಎಂಕುಲು ಇತ್ತೆ ಔಟ್ ಸೈಡ್ ಬತ್ತು ಕುಕ್ಕಿಂಗ್ ಮಲ್ಪುನು. ದಾದಂಡ ಅರ್ಜೆಂಟ್ ಮಲ್ಪರೆ ಇತ್ತುಂಡ ಬೇಗ ಬೇಗನೆ ಮುಲ್ಪನೆ ಬರ್ಪಿನಿ ಪಂಡ ಬಗ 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 ಅಂದು ಉಂದು ಆಪುಂಡು, ತೂ ಬರ್ಪುಂಡು ಅಂಚದ್. ಅವು ಮಟನ್ the heart ಪನ್ಪೆರತ ದಾದ ಪನ್ಪುನ ಎಂಕ್ ಗೊತ್ತುಜ್ಜಿ ತುಳುಟು. ಅವು ಎಂಕುಲು ಫಸ್ಟಿಗೆ ಬಾಯ್ಲ್ ಮಲ್ತುಂಡಲ ಆಪುಂಡು, ಬೊಕ್ಕ ಕಟ್ ಮಲ್ಪರೆ ಈಸಿ ಆಪುಂಡು. ಇಜ್ಜಿಂಡ ಅವು ಕಟ್ ಮಲ್ಪರನೆ ಆಪುಜಿ. ಅಂಚದ ಯಾನ್ ಮಲ್ಲ ಮಲ್ಲ ಪೀಸ್ ಮಲ್ತುದು ಐಕ್ ಚೂರು ಉಪ್ಪುಲ ಬೊಕ್ಕ ಹಲ್ದಿ ಪಾಡ್ದು ಚೂರು ಒಂದು ಕುದಿಪಾಯೆ. ಬೊಕ್ಕ ಅವು ಸಣ್ಣ ಸಣ್ಣ ಕಟ್ ಮಲ್ತೀನಿ. ಇತ್ತೆ ಎಂಕುಲು ಮಸಾಲ ಮಲ್ತೊಂದುಲ್ಲ. ಎಡ್ಡೆ ವಾಶ್ ಮಲ್ಪೊಡು, ಇಜ್ಜಿಂಡ ಅವು ಸ್ಮೆಲ್ ಬರ್ಪುಂಡು ಆಪುಜಿ. ಇತ್ತೆ ಪಿದೈಡ್ ಮಾತ ಪಿನೈಲ್ ಪಾಡ್ದು ದೆಕ್ಕರೆ ಪನೊಡು ಅಂಚ ಆತುಂಡು. ಪಂಡ ಔಟ್ ಸೈಡ್ ಇನಿ ಫುಡ್ಡು ಮಲ್ತೀನಿ ಒಂದು ರೆಸಿಪಿ. ಅಂಚ ಎಡ್ಡೆ ವಾಶ್ ಮಲ್ತ್ ಕನಯ ದಾಲ ಸ್ಮೆಲ್ ಬರೊಂದಿಜ್ಜಿ. ಯಾನ್ ವಾಶ್ ಮಲ್ತುಂಡ ನಿಕುಲೆ ಗೊತ್ತುಂಡತ, ಎನ್ನ ಓಲ್ಡ್ ಸಬ್ಸ್ಕ್ರೈಬರ್ ನಕುಲೆ ಗೊತ್ತುಂಡು ಹಲ್ದಿ ಪಾಡೊಂದೇ ಉಪ್ಪೆ ಎಂಕ್ ಹಲ್ದಿ ಬೋಡು ಜಾಸ್ತಿ. ಹಲ್ದಿ ಪಾಂಡ ದಾದಲ ಚಿಕನ್ ಆವಡ್, ಹಲ್ದಿ ಪಾಡುಂಡ ಚಿಕನ್ ಆವಡ್ ಇಜ್ಜಿಂಡ ಮಟನ್ ದಾಲ ಸ್ಮೆಲ್ ಬರ್ಪುಜಿ. ದೆಕ್ಕುನಾಗ ಒಂಜಿ ಟೂ ಟೈಮ್ಸ್ ಯಾನ್ ಹಲ್ದಿ ಪಾಡ್ದು ವಾಶ್ ಮಲ್ಪುವೆ. ಆ್ಯಂಡ್ ಸೌಂಡ್ ಮಾತ ಇಗ್ನೋರ್ ಮಲ್ಪುವೆ ಯಾನ್. ಇತ್ತೆ ಮೈಕ್ ಗೆತೊಂದಿಜ್ಜಿ, ಮೈಕ್ ಗೆತೊನೊಡು ಬೊಕ್ಕ ಅವು ಸೌಂಡ್ ಮಾತ ಆತ್ ಕೇನುಜ್ಜಿ. ಗೈಸ್ ಇತ್ತೆ ಯಾನ್ ಟೊಮೆಟೊ ಆ್ಯಡ್ ಮಲ್ತೆ. ಉಂದಿತ್ತ ಮಸಾಲ ಕಮ್ಮಿ ಆಪುಂಡ ಅಂತ.
ಕಟ್ ಮಾಡ್ಲಕ್ಕ ಇದೊಂದು.
ಆ ಟೂ ಟೇಬಲ್ ಸ್ಪೂನ್ ಆಫ್ ಒಂದು ಜಿಂಜರ್ ಗಾರ್ಲಿಕ್ ದಾದ ಪನ್ಪಿನಿ ಇಂಜಿ ಬೆಳ್ಳುಳ್ಳಿಯಾ ಇಂಜಿ ಅಲ್ಲ ಇಂಜಿ ಪನ್ಪಿನ ಹೆಂಗೆ ಗೊತ್ತಿಜ್ಜಿ.
ಪೇಸ್ಟ್
So ginger garlic paste two table spoon ಪಾಡ್ಗ. Maggi cube ಪಾಡುವೆ. ನಾಲ್ ಟೇಬಲ್ ಸ್ಪೂನು ಮುಂಚಿ ಪೌಡರ್. ಒಂದು ಕೋರಿದ ಎಂಕುಲು ಗ್ರೈಂಡ್ ಮಲ್ತ್ ದೀಪಿನಿ. ನಾರ್ಮಲ್ ಮಿಂಚಿ ಮುಂಚಿ ಪೌಡರ್ ಪಾಡುದಯ್ಯ ಸಾಕೈತೆ ಮಾತಾಡಿ.
ಶಾಲ್ ಇದಾಗ
ಒಂದಕ್ಕಿಂತ ನೀರು ಪಾಡ್ಗ ಒಂಜಿ ಒಂಜಿ ಗ್ಲಾಸ್ ರಡ್ಡ್ ಗ್ಲಾಸ್ ಮಾತ ನೀರು ಪಾಡ್ಗ. ದಾಯಿ ಪಂಡ ಪತ್ತು ಸಿಟಿ ದೆಪ್ಪೊಡು, ಪತ್ತು ಪದ್ರಾಡ್ ಸಿಟಿ ಇಜ್ಜಿನ ಅವು ಸ್ಪಂಜ್ದ ಲೆಕ್ಕತ ಎಡ್ಡೆಡ್ ಬಾಯ್ಲ್ ಅವು.
ಪೋಯಂಪು ಕಿರಿಕಿರಿ. ಒಂದು ತುಲೆ ಎಡ್ಡೆ ಬಾಯ್ಲ್ ಆಂಡ್. ಒಂದು ಚೂರು ಇತ್ತೆ ಡ್ರೈ ಮಲ್ಪುಗ. ಡ್ರೈ ಆಯಿ ಬೊಕ್ಕ ಚೂರು ಕೊಕೊನೆಟ್ ಪಾಡುವೆ ಯಾನ್. ಒಂದು ತಾರೈ ತಾರೈಗೆ ಚೂರು ಬೇಸಪ್ಪ ಪಾಡುಡು. ಎಂಕುಲು ತಾರೈದ ಎಣ್ಣೆ ದೆತ್ತೊಂದು ಚೂರು ಬೇಸಪ್ಪ ಪಾಡ್ದು ಬೊಕ್ಕ ಚೂರು ತಾರೈ ಒಂದು ಸೊರತಿನ ಅವು ದಾದ ಪನ್ಪೆರ್ ಎಂಕ್ ಗೊತ್ತುಜ್ಜಿ. ಅವು ಒಂದು ಮಲ್ತದು ಚೂರು ಫ್ರೈ ಮಲ್ಪುಲೆ. ಬೊಕ್ಕ ಐಕ್ ಪಾಡ್ಂಡ ಮೂಲು ಯಾನ್ ಚೂರು ರೆಡ್ ಮಿರ್ಚಿ ಪೌಡರ್ ಪಾಡಿಯೆ, ಕೆಂಪು ಮುಂಚಿದ ಪೌಡರ್. ಒಂಚೂರು ಫ್ರೈ ಮಲ್ತದು ಐಕ್ ಪಾಡ್ಗ, ಎಡ್ಡೆ ಆಪುಂಡು. ಚೂರು ಡ್ರೈ ಆವಡ್. ನಿಕುಲಿ ಕಜಿಪು ಕಜಿಪು ಬೋಡಂಡ ಚೂರು ನೀರು ನೀರು ದೀಲೆ, ಇಜ್ಜಿಂಡ ಫುಲ್ ಡ್ರೈ ಮಲ್ಪೊಲಿ. ಒಂಚೂರು ಡ್ರೈ ಆವರುಂದು. ಕೊತ್ತಂಬರಿ ಸೊಪ್ಪುಲ ಇಜ್ಜಿ, ಕೊರಿಯಂಡರ್ ಲೀವ್ಸ್ ಅವು ಇತ್ತಿಂಡಲ ಕಟ್ ಮಲ್ತ್ ಪಾಡ್ಲೆ, ಎಡ್ಡೆ ಆಪುಂಡು, ಟೇಸ್ಟಿ ಆಪುಂಡು. ಅವು ಇಜ್ಜಿ ಮೂಲು. ಎಡ್ಡೆ ಎಡ್ಡೆ ಬೆಚ್ಚ ಬೆಚ್ಚ ಕಜಿಪು ರೆಡಿ ಆಂಡ್. ಎಂಚಿನ ಕಜಿಪು? ಮಟನ್ ಹಾರ್ಟ್ ಎಂಕುಲ್ಲ ಫೇವ್ರೇಟ್. ನಿಕುಲ್ಲನ ಫೇವ್ರೇಟ್ ಅಂದ್ ಕಮೆಂಟ್ ಮಲ್ಪುಲೆ. ಬೊಕ್ಕ ಎಂಕ್ ಚುಚುರು Tulu ಬರ್ಪುಜಿ ಪಂಡೆತ. ಅವು ಹಲ್ದಿ ಅತ್ತು ಮಂಜಲ್ ಆವೊಡು. ಬೊಕ್ಕ ಸಣ್ಣ ಸಣ್ಣ ಪಂತೆತ, ಅವು ಸಣ್ಣ ಸಣ್ಣ ಅತ್ತು ಕಿನ್ಯ ಕಿನ್ಯ. ಅವು ಎಂಕ್ ನೆನಪಾಪುಜಿ ಪಂಡ ಯಾನ್ ಏಪಲ ಪಾತೆರುಜ್ಜತ. ಏರಾಂಡ ತುಳುತಕುಲು ತಿಕ್ಕುಂಡ ಪಾತೆರ್ನು. ಬೊಕ್ಕ ನಿಕುಲು ತೂದುಪ್ಪರ್, ಫಿಶ್ ಮಾರ್ಕೆಟ್ ಮಾತ ಪೋಂಡ ಅವ್ಲು ಪಾತೆರ್ವ. ಏರಾಂಡ ತುಳುಟು ಪಾತೆರ್ನ ಎಂಕುಲು ಅಕುಲೆಗ್ ಜವಾಬ್ ಕೊರ್ಪ. ಇನಿತ ವ್ಲಾಗ್ಲ ಈ ರೆಸಿಪಿ ದೊಟ್ಟುಗು ಯಾನ್ ಎಂಡ್ ಮಲ್ತೊಂದುಲ್ಲೆ. ಅಂಚ ಸೊ ನೆಕ್ಸ್ಟ್ Vlog ತಿಕ್ಕುಗ. Till then, bye, take care all.